ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ನಿಮಗೆ ಮುದ್ದೆ ಮಾಡೋದು ಹೇಗೆ ಅಂತ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನಲ್ಲಿ ಅರ್ಧ ಲೀಟರ್ ನೀರು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕಂದರೆ ಸಾಂಬಾರ್ಗೆ ಉಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಮುದ್ದೆಗೆ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ಕೋಬೇಕು. ಇವಾಗ ನೀರು ಸುಡ್ತಾ ಇದೆಯಾ ನೋಡಿ, ಬೆಚ್ಚಗಿದ್ರೆ ಬೇಡ, ಸ್ವಲ್ಪ ಕೈ ಸುಡೋ ಹಾಗೆ ಇರಲಿ. ಇವಾಗ ನಾನೊಂದು ದೊಡ್ಡ ಸ್ಪೂನಲ್ಲಿ ಒಂದು ಮುಕ್ಕಾಲು ಭಾಗ ರಾಗಿ ಹಿಟ್ಟನ್ನು ಹಾಕ್ಕೊಂಡು ತಿರುಗಿಸ್ತಾ ಇದ್ದೀನಿ. ತಣ್ಣಗಿರೋ ನೀರಿಗೆ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ನೀರು ಸುಡುವಾಗ ಹಾಕಬೇಕು. ಹಾಕಿ ಇದು ಗಂಟಿಲ್ಲದೆ ಇರೋ ಥರ ನೀಟಾಗಿ ತಿರುಗಬೇಕಾಗುತ್ತೆ. ಒಂದೆರಡು ನಿಮಿಷ ತಿರುಗಬೇಕಾಗುತ್ತೆ. ಈ ನೀರು ಈ ಹದದಲ್ಲಿ ಇರಬೇಕಾಗತ್ತೆ, ಅಂದರೆ ಸ್ವಲ್ಪ ತೆಳುವಾಗೇ ಇರಬೇಕಾಗತ್ತೆ. ಇದು ಬೇಯ್ತಾ ಬೇಯ್ತಾ ಗಟ್ಟಿಯಾಗುತ್ತೆ. ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲಿತ ಮೇಲೆ ಕೋತಿ ವಿದ್ಯೆ ಅನ್ನೋ ಹಾಗೆ ಮುದ್ದೆ ಮಾಡೋಕ್ಕೂ ಮುಂಚೆ ಯಪ್ಪ ಕಷ್ಟ, ಮುದ್ದೆ ಮಾಡೋಕ್ಕಾಗಲ್ಲ ಅಂತ ಅನ್ನಿಸ್ತಿರುತ್ತೆ. ಆದರೆ ಕಲಿತ ಮೇಲೆ ಇಷ್ಟೊಂದು ಈಸಿನ ಅಂತ ಅನಿಸ್ಬಿಡುತ್ತೆ. ಅನ್ನಕ್ಕಿಂತ ಮುದ್ದೆನೇ ಬೇಗ ಮಾಡ್ಕೋಬಹುದು ಅಂತ ಅನಿಸುತ್ತೆ. ಇದನ್ನು ನಾವು ಹಿಟ್ಟಿನ ಹೆಸರು ಅಂತ ಕರಿತೀವಿ. ಈ ಹಿಟ್ಟಿನ ಹೆಸರು 2 ನಿಮಿಷ ಕುದಿಯೋಕ್ಕೆ ಶುರು ಆಗುತ್ತೆ. ನೋಡಿ, ಇದು ಚೆನ್ನಾಗಿ ಬೆಂದು ಕುದಿಯೋಕ್ಕೆ ಶುರುವಾದಾಗ ಈ ಹದದಲ್ಲಿ ಇರುತ್ತೆ. ಈ ಹದದಲ್ಲೇ ಇರಬೇಕು. ಪೂರ್ತಿ ಗಟ್ಟಿ ಆಗಿಬಿಟ್ರೆ ಮುದ್ದೆ ಬೇಯೋದಿಲ್ಲ, ಪೂರ್ತಿ ತೆಳು ಆಗಿಬಿಟ್ರೆ ಮುದ್ದೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಈ ಹದದಲ್ಲೇ ಈ ಹಿಟ್ಟಿನ ಹೆಸರು ಇರಬೇಕು. ಇದು ಚೆನ್ನಾಗಿ ಕುದಿ ಬಂದಾಗ ನಾನಿವಾಗ ರಾಗಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಾವು ಅನ್ನ ಮಾಡುವಾಗ ಹೇಗೆ ಒಂದು ಅಳತೆ ಅಕ್ಕಿಗೆ 2 ಅಳತೆ ನೀರನ್ನು ಹಾಕ್ತೀವೋ, ಮುದ್ದೆಗೂ ಕೂಡ ಹಾಗೆ ಒಂದು ಅಳತೆ ರಾಗಿ ಹಿಟ್ಟಿಗೆ 2 ಅಳತೆ ನೀರನ್ನು ಹಾಕಬೇಕಾಗತ್ತೆ. ಅಂದರೆ ಯಾವ ಬೌಲ್ನಲ್ಲಿ ನೀವು ತೊಗೊತಿರೋ ರಾಗಿ ಹಿಟ್ಟನ್ನು ಅದರ ಎರಡರಷ್ಟು ನೀರು ಹಾಕಿದ್ರೆ ಮುದ್ದೆ ಸರಿಯಾಗಿ ಆಗುತ್ತೆ. ಇಲ್ಲಿ ನೋಡಿ, ರಾಗಿ ಹಿಟ್ಟು ಹಾಕಿದ್ಮೇಲೆ ಮೀಡಿಯಮ್ ಊರಿನಲ್ಲಿ ಒಂದು 5ರಿಂದ 10 ನಿಮಿಷದೊಳಗಡೆ ಬೇಯೋದಕ್ಕೆ ಬಿಡಬೇಕು. ಬೆಂದಾದಮೇಲೆ ಇವಾಗ ನಾನು ತಿರುಗ್ತಾ ಇದ್ದೀನಿ. ಸ್ವಲ್ಪನೂ ಗಂಟಿಲ್ಲದೆ ಇರೋ ಹಾಗೆ ತಿರುಗಬೇಕಾಗತ್ತೆ. ಅದಾದಮೇಲೆ ಹೊಂದಿಸ್ಕೋಬೇಕಾಗತ್ತೆ. ನಾವು ಮುದ್ದೆ ಓಣ್ಸೋದು ಅಂತ ಕರಿತೀವಿ, ನಾನು ನಿಮಗಿಲ್ಲಿ ಹೊಂದ್ಸೋದು ಅಂತ ಹೇಳ್ತಾ ಇದ್ದೀನಿ. ನಾವು ಯಾವ ಪಾತ್ರೆ ತೊಗೊಂಡಿರ್ತೀವೋ ಆ ಪಾತ್ರೆ ಸೈಡ್ಗೆ ಈ ಥರ ಹೊಂದಿಸ್ಕೋಬೇಕಾಗತ್ತೆ. ರಾಗಿ ಮುದ್ದೆ ಮಾಡುವಾಗ ಸರಿಯಾದ ಅಳತೆ ಅನ್ನೋದಕ್ಕಿಂತ ಕಣ್ಣು ಅಳತೆನಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಅದು ಅಭ್ಯಾಸ ಆಗ್ತಾ ಆಗ್ತಾ ನಿಮಗೆ ಕಣ್ಣಳತೆಲೇ ಗೊತ್ತಾಗುತ್ತೆ ಎಷ್ಟು ಮುದ್ದೆ ಮಾಡೋದಕ್ಕೆ ಎಷ್ಟು ನೀರು ಹಾಕಬೇಕು, ಎಷ್ಟು ರಾಗಿ ಹಿಟ್ಟು ಹಾಕಬೇಕು, ಅದೆಲ್ಲ ನಿಮಗೆ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗಿಬಿಟ್ರೆ ಕಣ್ಣಳತೆನಲ್ಲೇ ಗೊತ್ತಾಗುತ್ತೆ. ಈ ಮುದ್ದೆನ ಹೊಂದಿಸ್ಕೊಳ್ಳೋದು ತುಂಬ ಮುಖ್ಯವಾದ ಭಾಗ, ಯಾಕಂದರೆ ಗಂಟಿಲ್ಲದೆ ಇರೋ ಹಾಗೆ ಹೊಂದಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಮುದ್ದೆಯನ್ನು ಪ್ಲೇಟ್ನಲ್ಲಿ ಕಟ್ತಾಯಿದ್ದೀನಿ. ಆ ಮುದ್ದೆ ಅಂಟ್ಕೋಬಾರ್ದು ಅಂತ ಹೇಳಿ ನಾನು ಪ್ಲೇಟ್ಗೆ ನೀರು ಹಾಕ್ತಾಯಿದ್ದೀನಿ. ಜೊತೆ ಕೈ ಕೂಡ ನೀರನ್ನು ಹತ್ಕೋಬೇಕಾಗತ್ತೆ. ನೀವು ಫಸ್ಟ್ ಟೈಮ್ ಮುದ್ದೆ ಮಾಡೋದಾದರೆ ಅಥವಾ ಮುದ್ದೆ ಮಾಡೋಕ್ಕೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತ ಹೇಳಿದ್ರೆ ಮುದ್ದೆಗೆ ನೀರಿಡ್ತೀರಲ್ವ, ಆವಾಗ ಒಂದು 2 ಹನಿ ಅಡುಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಜಾಸ್ತಿ ಮಾಡೋದಾದರೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೂ ನಡೆಯುತ್ತೆ. ಯಾಕಂದರೆ ಈಗ ಮುದ್ದೆ ಕಟ್ಟುವಾಗ ನಿಮಗೆ ಕೈಗೆ ಅಂಟ್ಕೊಳ್ಳೋದಿಲ್ಲ, ಜೊತೆಗೆ ಮುದ್ದೆ ಗಂಟಾಗೋದಿಲ್ಲ. ಹಾಗಾಗಿ ಅದೊಂದು ಟಿಪ್ ಹೇಳ್ತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ ಇರೋರಿಗೇನು ಎಣ್ಣೆ ಹಾಕೋದು ಬೇಡ. ನಾನು ಕೂಡ ಇವತ್ತು ಎಣ್ಣೆಯನ್ನು ಹಾಕಿಲ್ಲ, ಹಾಗಾಗಿ ನಿಮಗೆ ಎಣ್ಣೆ ಹಾಕಿ ತೋರಿಸಿಲ್ಲ. ನಮ್ಮ ಮಂಡ್ಯ ಕಡೆ ನಾಟಿ ಕೋಳಿ ಸಾಂಬಾರಿಗೆ ಮತ್ತು ಉಪ್ಪು ಸಾಂಬಾರಿಗೆ, ಕೈಮಾ ಸಾಂಬಾರಿಗೆ ಮುದ್ದೆಯನ್ನು ಮಾಡ್ಕೊತೀವಿ. ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಉಪ್ಸಾರನ್ನು ಮಾಡ್ತಾಯಿದ್ದೀನಿ, ಅಲ್ಲ ಮಾಡಿದ್ದೀನಿ.
ಒಳಗಡೆ ಹಾಕ್ಬೇಡಿ, ಅದ್ರ ಜೊತೆ ಜೋಡಿಸಾಕ್ಬೇಡಿ.
ಅದಕ್ಕೋಸ್ಕರ ಉಪ್ಸಾರಿಗೋಸ್ಕರ ಮುದ್ದೆ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಆದರೆ ಎಡಿಟ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ.
ಒಳಗಡೆ ಹಾಕ್ಬೇಡಿ. ಹಳೇದ.
ಅಲ್ಲದೆ ನಾನಿವತ್ತು ಉಪ್ಪು ಸಾಂಬಾರು ಮಾಡಿದ್ದು, ಖಾರ ಮಾಡಿದ್ದು, ಸೊಪ್ಪು ತೊಳೆದಿದ್ದು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಆದರೆ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಆಗಿತ್ತು. ಬೇರೆ ಯಾವುದೋ ವಿಡಿಯೋ ಎಡಿಟ್ ಮಾಡಬೇಕಂದ್ಕೊಂಡು ಎಡಿಟ್ ಮಾಡಿ ಸೇವ್ ಕೊಡೋದಕ್ಕೆ ಸ್ಪೇಸ್ ಇಲ್ಲ ಅಂದ್ಕೊಂಡು ಎಡಿಟ್ ಮಾಡಿದೆ. ಆದರೆ ಮುದ್ದೆ ಮಾಡೋದು ಮಾತ್ರ ಮತ್ತೆ ಮಾಡ್ಕೋಬೇಕಲ್ಲ ವಿಡಿಯೋ ಅಂದ್ಕೊಂಡು ಇದನ್ನ ಇಟ್ಕೊಂಡಿದ್ದೆ. ಅದಕ್ಕೆ ಇವತ್ತು ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೇಳ್ತಿರ್ತೀರ ಯಾಕೆ ವೀಡಿಯೋಸ್ ಬರ್ತಿಲ್ಲ ಬರ್ತಿಲ್ಲ ಅಂತ. ನಮ್ಮಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನನಗೆ ವಿಡಿಯೋ ಎಡಿಟ್ ಮಾಡೋದಕ್ಕಾಗ್ತಿಲ್ಲ. ಆದರೂ ಬಿಡುವು ಮಾಡಿಕೊಂಡು ಮಧ್ಯ ಮಧ್ಯ ಒಂದೊಂದು ವಿಡಿಯೋ ಹಾಕ್ತಾಯಿದ್ದೀನಿ ನೋಡಿ. ಉಪ್ಸಾರಿಗೆ ಇದೆಲ್ಲ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿರೋದು. ಇಲ್ಲಿ ನೋಡಿ, ಮನೆಯಲ್ಲೇ ಮಾಡಿರುವಂತಹ ತುಪ್ಪ, ಹಸುವಿನ ಹಾಲಲ್ಲಿ ಮಾಡಿರುವಂತಹ ತುಪ್ಪ, ಜೊತೆಗೆ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮತ್ತು ಮುದ್ದೆ, ಮತ್ತು ಉಪ್ಸಾರು ಖಾರ, ಮತ್ತು ಸೊಪ್ಪು ಕಾಳು ಒಗ್ಗರಣೆ. ಇವತ್ತು ನಾನು ಒಣಮೆಣ್ಸಿನ್ಕಾಯಿ ಖಾರ ಅರ್ದಿಲ್ಲ, ಅಂದ್ಕೊಂಡಿದ್ದೀನಿ ಒಣಮೆಣ್ಸಿನ್ಕಾಯಿ ಖಾರ ಅರ್ದಾಗ ವಿಡಿಯೋ ಮಾಡಿ ತೋರಿಸೋಣ ಅಂತ. ನೋಡೋಣ ನೆಕ್ಸ್ಟ್ ಮಾಡಿದಾಗ ಅಥವಾ ನನಗೆ ಟೈಮ್ ಇದ್ದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ನಾನಿವಾಗ ಮುದ್ದೆ ಮಾಡೋದು ಹೇಗೆ ಅಂತ ತೋರಿಸ್ದೆ ಅಲ್ವಾ, ನಿಮ್ಮಲ್ಲೂ ಕೂಡ ಹೀಗೆ ಮುದ್ದೆ ಮಾಡೋದಾ ಅಥವಾ ಬೇರೆ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೆ ಯಾವ ಸಾಂಬಾರಲ್ಲಿ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಮುದ್ದೆಗೆ ಯಾವ ಕಾಂಬಿನೇಷನ್ ಇದ್ದರೆ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅವಾಗೆಲ್ಲ ಜಾಸ್ತಿ ಜಾಸ್ತಿ ಮುದ್ದೆ ಮಾಡೋರು, ಹಾಗಾಗಿ ಮುದ್ದೆನ ಕಾವುಗೋಲು ಅಂತ ಇರ್ತಿತ್ತು. ಒಂದು ದೊಡ್ಡ ತಪ್ಪಲೆಗೆ ಮುದ್ದೆ ಮಾಡೋರು.
ಹಾಂ, ಸರಿ ಬಂದೆ.
ಅದಕ್ಕೆ ಕಾವುಗೋಲ್ಗೆ ಕಾಲು ಕುಟ್ಕೊಂಡು ಮತ್ತು ಹಿಟ್ಟಿನ ದೊಣ್ಣೆಯಲ್ಲಿ ತಿರುಗಿ ಮುದ್ದೆಯನ್ನು ಮಾಡ್ತಿದ್ರು. ಈಗೆಲ್ಲ ಮನೇಲಿ ಒಂದು 4ರಿಂದ 5 ಜನ ಇರೋದೇ ಜಾಸ್ತಿ. ಹಾಗಾಗಿ ಏನೋ ಮಾಡಿಕೊಂಡ್ರೆ ಒಂದು 3-4 ಮುದ್ದೆ ಮಾಡ್ಕೊತೀವಿ, ಸ್ಪೂನಲ್ಲೇ ಮಾಡ್ಕೊಂಡು ಬಿಡ್ತೀವಿ. ನಿಮಗೆ ಮುದ್ದೆನ ಪ್ಲೇಟಲ್ಲಿ ಕಟ್ಟೋಕ್ಕಾಗಲಿಲ್ಲ ಅಂದರೆ ಬೇಕಂದರೆ ಸೆಲ್ಫ್ ಮೇಲೆ ಹಾಕ್ಕೊಂಡು ಉಂಡೆ ರೀತಿಯೂ ಮಾಡ್ಕೋಬಹುದು. ನನಗೆ ಆ ರೀತಿ ಕಟ್ಟೋಕ್ಕೆ ಈಸಿ ಅಂತ ಅನಿಸುತ್ತೆ, ಹಾಗಾಗಿ ನಾನು ಪ್ಲೇಟಲ್ಲಿ ಕಟ್ಕೊತೀನಿ. ನಾನಿಲ್ಲಿ ಸೈಡ್ಗೆ ಹಾಕ್ತಾಯಿದ್ದೀನಿ ಸೊಪ್ಪು ಕಾಳು ಪಲ್ಯ. ಸಪ್ರೇಟಾಗಿ ಪ್ಲೇಟಿಗೆ ಕೂಡ ಹಾಕ್ಕೊಂಡು ತಿನ್ನಬಹುದು. ಡೈಲಿ ಮಸಾಲೆ ಸಾಂಬಾರು ತಿಂದು ತಿಂದು ಬೇಜಾರಾದಾಗ ಈ ರೀತಿ ಉಪ್ಪು ಸಾಂಬಾರು ಮಾಡಿಕೊಂಡು ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ ಸ್ವರ್ಗ, ಮೃಷ್ಟಾನ್ನ ಭೋಜನ ಅಂತಲೇ ಹೇಳಬಹುದು. ಮುದ್ದೆಗೆ ಜಾಸ್ತಿ ಸಾಂಬಾರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪನೇ ಸಾಂಬಾರು ಹಾಕ್ಕೊಂಡು ಮಿತ್ಕೊಂಡು ಮುದ್ದೆನ ಅದ್ದಿ ಅದ್ದಿ ತಿಂತಾಯಿದ್ರೆ, ಅಲ್ಲ ನುಂಗ್ತಾಯಿದ್ರೆ ಸೂಪರಾಗಿರುತ್ತೆ.
ಜೊತೆಗೆ ನಿಂಬೆ ಹಣ್ಣಿದ್ರೆ ನಿಂಬೆಹಣ್ಣು ರಸ ಕೂಡ ಹಿಂಡ್ಕೊಂಡ್ರೆ, ನಮ್ಮ ಕಡೆ ಪುಳ್ ಪುಳ್ಳಗೆ ಅಂತೀವಿ, ಪುಳ್ ಪುಳ್ಳಗೆ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರ್ಗೆ ಮಾತ್ರ ಅಲ್ಲ, ಉಪ್ಪು ಸಾಂಬಾರಿಗೂ ಕೂಡ ನಿಂಬೆ ಹಣ್ಣು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾವಿನ ಹಣ್ಣಿನ ಸೀಸನ್ನಲ್ಲಿ ಮಾವಿನ ಹಣ್ಣನ್ನು ಉಪ್ಸಾರು ಖಾರದ ಜೊತೆಗೆ ಉಪ್ಸಾರು ಜೊತೆಗೆ ನಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ ಅಂತಲೇ ಹೇಳಬಹುದು. ತಟ್ಟೆಯಲ್ಲಿ ಇದೆಲ್ಲ ನೋಡ್ತಿದ್ರೆ ನನಗಂತೂ ನಮ್ಮ ಅಜ್ಜಿ ಮನೆಯೇ ನೆನಪಾಗುತ್ತೆ. ನಾವು ಚಿಕ್ಕವರಿದ್ದಾಗ ಅವ್ರ ಮನೆಗೆ ಹೋದರೆ ಇದೇ ಥರ ಮಾಡಿಕೊಡೋರು. ಜಾಸ್ತಿ ಅಚ್ಚ ಹುರುಳಿಕಾಳು ಮತ್ತು ತಗ್ನಿ ಕಾಳಲ್ಲಿ, ತಗ್ನಿ ಕಾಳು ಅಂದರೆ ಅಲಸಂದೆ ಕಾಳಲ್ಲಿ ಉಪ್ಪು ಸಾಂಬಾರು ಮಾಡೋರು ಅವರು. ಹುಚ್ಚಾಳು ಹಾಕಿ ಖಾರ ಮಾಡೋರು.